SHREE RENUKA DEVI YALLAMMA ದೇವಸ್ಥಾನದಲ್ಲಿ, ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಸಾಯಂಕಾಲ 4 ಗಂಟೆಗೆ ವಿಶೇಷ ಪೂಜಾ ಮಹಾರುದ್ರಾಭಿಷೇಕ ಇರುತ್ತದೆ. ಸಕಲ ಭಕ್ತರಲ್ಲಿ ವಿನಂತಿ, ಎಲ್ಲ ಜನಗಳು ಈ ವಿಶೇಷ ರುದ್ರಾಭಿಷೇಕವನ್ನು ಕಣ್ಣು ತುಂಬಿಕೊಳ್ಳಬೇಕಂತ ಪ್ರಾರ್ಥಿಸುತ್ತೇನೆ. ಓಂ ಶ್ರೀ ರೇಣುಕಾದೇವಿ ನಮಃ. ಭೂತಗಣಾಭಿಷೇಕಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಶ್ರೀ ರೇಣುಕಾದೇವಿಯ ನಮಃ. ಓಂ ಶ್ರೀ ಮಹಾಕಾಳಿಯ ನಮಃ. ಓಂ ಶ್ರೀ ಜಮದಗ್ನಿಯ ನಮಃ. ಓಂ ಶ್ರೀ ಜಮದಗ್ನಿ ಸತಿಯೇ ನಮಃ. ಓಂ ಪರಶುರಾಮಾಯ ನಮಃ. ಓಂ ಶ್ರೀ ಮಾತಂಗಿಯ ನಮಃ. ಓಂ ಶ್ರೀ ಜೋಗುಳಬಾವಿ ಸತ್ಯಮಾಯ ನಮಃ. ಓಂ ಶ್ರೀ ರೇಣುಕಾದೇವಿಯ ನಮಃ. ಓಂ ನಮಃ ಶಿವಾಯ. ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಯಲ್ಲಮ್ಮ ದೇವಸ್ಥಾನದ ಅರ್ಚಕರಾದ ನಾವು ಶ್ರೀ ರೇಣುಕಾ ದೇವಿ ಮಹಾಶಿವರಾತ್ರಿ ಅಭಿಷೇಕವನ್ನು ಸರ್ವ ಎಲ್ಲ ಜನಾಂಗಕ್ಕೂ, ಎಲ್ಲ ಸಕಲ ಜನರಿಗೂ ಒಳ್ಳೆಯದಾಗಲಿ ಮತ್ತು ದೇಶದಲ್ಲಿ ಯಾವುದೇ ಕೋಲಾಹಲಗಳಾಗದಂತೆ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ದೇಶದಲ್ಲಿ ಯಾವುದೇ ಕೋಲಾಹಲಗಳಾಗಲಿ, ಎಲ್ಲೇ ಏನೋ ಅನಾಹುತ ಆಗದಿರಲಿ, ಹೀಗೆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಶ್ರೀ ರೇಣುಕಾದೇವಿ ಯಲ್ಲಮ್ಮನ ಆಶೀರ್ವಾದ ಎಲ್ಲರಿಗಿರಲಿ ಎಂದು ನಾನು ಶುಭ ಕೋರುತ್ತೇನೆ.